ಆರ್ಎಸ್ಎಸ್ಸಿನ ಸರಸಂಘ ಸಂಚಾಲಕರಾದ ಮೋಹನ್ ಭಾಗವತ್ರವರು ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಆದರೆ ಇಂಥ ದೇಶದ್ರೋಹಿ ಹೇಳಿಕೆಗಳನ್ನು ಕೊಡುವಂಥದ್ದು ಅದು ಅತ್ಯಂತ ಅಪಾಯಕಾರಿ. ಅದು ಆರ್ಎಸ್ಎಸ್ ಹುಟ್ಟೇ ಒಂದು ದೇಶದ್ರೋಹದ ಮೂಲಕ ಹುಟ್ಟಿರೋದು. ಅದಕ್ಕೆ ಯಾವ ಸಾಮಾಜಿಕ ಸಮಾನತೆಯ ಆಶಯಗಳಿಲ್ಲ. ಇವತ್ತು ಏನು ಆರ್ಎಸ್ಎಸ್ಸಿನ ಸರಸಂಘ ಸಂಚಾಲಕರು ಅಂತ ಇದ್ದಾರೆ, ಅದರಲ್ಲಿ ಒಬ್ಬರು ರಜ್ಜುಬಯ್ಯ ಅನ್ನೋದನ್ನ ಬಿಟ್ಟರೆ ಇನ್ನೆಲ್ಲವೂ ಕೂಡ ಮಹಾರಾಷ್ಟ್ರದ ಚಿತ್ಪಾವನ ಬ್ರಾಹ್ಮಣರು. ಅಂದರೆ ಅದೊಂದು ಬ್ರಾಹ್ಮಣರ ಮಹಾಕೂಟ. ಅದು ಅದಕ್ಕೂ ಭಾರತಕ್ಕೂ ಆ ಸಂಘಟನೆಗೂ ಸಂಬಂಧ ಇಲ್ಲ. ಭಾರತ ಬದುಕಿರೋದು ಬಾಬಾ ಸಾಹೇಬರ ಸಂವಿಧಾನದಿಂದ. ಬಾಬಾ ಸಾಹೇಬರ ಸಂವಿಧಾನವನ್ನ ಯಾರು ಒಪ್ಕೊಳ್ತಾರೆ ಅವ್ರಿಗೆ ಈ ದೇಶದಲ್ಲಿ ಸ್ಥಾನ, ಮಾನ, ಗೌರವ, ಘನತೆ ಎಲ್ಲ ಸಿಗುತ್ತೆ. ಹಾಗಾಗಿ ಆರ್ಎಸ್ಎಸ್ ಅನ್ನುವಂಥದ್ದು ಅದು ಯಾವತ್ತೂ ಕೂಡ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದ ಇತಿಹಾಸ ಇಲ್ಲ. ಇವರು ರಾಷ್ಟ್ರಭಕ್ತರು ಬರೀ ಬೆಂಕಿ ಹಚ್ಚೋದು, ಜಾತಿ ಜಾತಿಗಳ ನಡುವೆ ಸಂಘರ್ಷ ಉಂಟು ಮಾಡೋದು, ಕೇವಲ ಧರ್ಮದ ಆಧಾರದ ಮೇಲೆ ದೇಶವನ್ನ ವಿಭಜನೆ ಮಾಡುವಂಥದ್ದು, ಶ್ರೀಮಂತರಿಗೆ ಬಂಡವಾಳಶಾಹಿಗಳಿಗೆ ಇವರು ಉತ್ತೇಜನ ಕೊಡೋದು. ಪ್ರಧಾನಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ನಿರುದ್ಯೋಗದ ಸಮಸ್ಯೆ ತಾಂಡವಾಡ್ತಾ ಇದೆ, ಹಸಿವಿನ ಸಮಸ್ಯೆ ಇದೆ, ದೇಶದಲ್ಲಿ ಸಾಕಷ್ಟು ಬಡತನ ಇರುವಂತ ಸಂದರ್ಭದಲ್ಲಿ ಇವರು ಧರ್ಮದ ಮಾತಾಡ್ಕೊಂಡು ಹಿಂದೂ ರಾಷ್ಟ್ರ ಮಾಡ್ತಾರೆ. ಏನಿದ್ರ ಅರ್ಥ? ಇವತ್ತು ನಮ್ಮ ಪಕ್ಕದಲ್ಲ ಪಾಕಿಸ್ತಾನ ಅಂತ ಇದೆ, ಧರ್ಮದ ಆಧಾರದ ಮೇಲೆ ಇದೆ, ಅದರ ಗತಿ ಏನಾಗಿದೆ? ಪಕ್ಕದಲ್ಲಿ ಅಫ್ಘಾನಿಸ್ತಾನ ಇದೆ, ಅದು ಮುಸ್ಲಿಂ ರಾಷ್ಟ್ರ, ಅಲ್ಲಿ ಏನ್ ಪರಿಸ್ಥಿತಿ ಹೆಂಗಿದೆ? ಆದ್ರೆ ಇವತ್ತು ಇಡೀ ಭಾರತೀಯರನ್ನು ಒಂದು ಬಹುತ್ವದ ಆಧಾರದ ಮೇಲೆ ಅದು ಹಿಡಿದಿಟ್ಟಿರೋದನ್ನೇ ನಮ್ಮ ಸಂವಿಧಾನ. ಸೊ ಇಡೀ ಜಗತ್ತು ಇವತ್ತು ನಮ್ಮ ಸಂವಿಧಾನ. ಸೊ ಇಂಥ ಒಂದು ಕಾಲಘಟ್ಟದಲ್ಲಿ ಇವರು ಸಂವಿಧಾನವನ್ನು ಒಪ್ಕೊಂಡವರಲ್ಲ, ಪ್ರಜಾಪ್ರಭುತ್ವವನ್ನು ಒಪ್ಕೊಂಡವರಲ್ಲ, ಆ ನಾಜಿ ವಂಶಸ್ಥರು ಇವರು. ಅದರಿಂದ ಎಲ್ಲರೂ ಕೂಡ ಈ ದೇಶದ ನೆಲ ಜಲ ಮತ್ತು ಈ ದೇಶದ ಸಂವಿಧಾನ ಅದನ್ನ ಗೌರವಿಸಬೇಕು, ಪ್ರೀತಿಸಬೇಕು, ಎಲ್ಲರೂ ಸುಖವಾಗಿ ಬದುಕಬೇಕು, ಎಲ್ಲರೂ ಸಮಾನತೆಯಿಂದ ಬದುಕಬೇಕು. ಅವರವರ ಧರ್ಮ ಅವರ ಮನೆಯ ಒಳಗಡೆ, ಅವರವರ ಭಾಷೆ ಅದು ಅವರ ಇಚ್ಛೆ. ಅದೇ ರಾಜ್ಯ ಭಾಷೆ ಅಂದಾಗ ಕನ್ನಡ ಬರುತ್ತೆ. ಆಮೇಲೆ ನಮ್ಮ GST ತೆರಿಗೆ ಹಣವನ್ನು ಲೂಟಿ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಇನ್ ಪೊಸಿಷನ್ GST ತೆರಿಗೆಯಲ್ಲಿ ನಮ್ದು ಅತ್ಯಂತ ಪಾಲಿದೆ. ನಮ್ಮ ಪಾಲನ್ನ ನಮಗೆ ಕೊಡ್ಬೇಕೋ ಬೇಡವೋ?
ಸೊ ಇಂಥ ಸಮಸ್ಯೆಗಳು ಜೀವಂತವಾಗಿರ್ಬೇಕಾದ್ರೆ ಇಂಥದ್ರ ಬಗ್ಗೆ ಮಾತಾಡ್ಲಿ ಅವರು ಸನ್ಮಾನ್ಯ ಭಾಗವತರು. ಅದು ಬಿಟ್ಬಿಟ್ಟು ಧರ್ಮವನ್ನ ಹೇಳ್ಕೊಂಡು ಬರೀ ಈಗ ಗಿಲೀಟ್ಗಳು ಇದೆಲ್ಲ ನಡೆಯೋದಿಲ್ಲ ತುಂಬಾ ದಿನ. ಹಾಗಾಗಿ ದಲಿತ ಸಂಘರ್ಷ ಸಮಿತಿ ಅದು ಯಾವತ್ತೂ ಕೂಡ ಬಡವರ ಮತ್ತು ಎಲ್ಲ ದಮನಿತ ಸಮುದಾಯಗಳ ಧ್ವನಿ. ಅದು ದಲಿತ ಸಂಘರ್ಷ ಸಮಿತಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಭಾಷೆ ಇಲ್ಲ. ಅದು ಎಲ್ಲರನ್ನ ಗೌರವಿಸುತ್ತೆ, ಎಲ್ಲರನ್ನ ಪ್ರೀತಿಸುತ್ತೆ. ಸೊ ಹಾಗಾಗಿ ಇವತ್ತು RSS ಅದು ಸಂವಿಧಾನದ ಅಡಿಯಲ್ಲಿ ಅದು ಬದುಕಬೇಕು. ಹಂಗಾಗಿ ಪ್ರಿಯಾಂಕ್ ಖರ್ಗೆ ಅವರು ಕೇಳಿರೋದ್ರಲ್ಲಿ ತಪ್ಪೇನಿಲ್ಲ. ಅವರು ತುಂಬಾ ಸರಳವಾಗಿ ಕೇಳಿದ್ದಾರೆ, ನಿಮ್ದು ರಿಜಿಸ್ಟರ್ ಆಗಿದೆಯಾ, ರಿಜಿಸ್ಟರ್ ಆಗಿದ್ರೆ ನೋಂದಣಿ ಸಂಖ್ಯೆ ಏನು, ನಿಮ್ಮ ಮೂಲ ಏನು, ಆದಾಯದ ಮೂಲಗಳೇನು, ಕೋಟಿಗಟ್ಟಲೆ ಹಣ ನಿಮ್ಗೆ ಎಲ್ಲಿಂದ ಬರುತ್ತೆ? ಭಾರತವನ್ನು ಒಪ್ಕೊಳ್ಳಿ, ನೀವು ಮನುಷ್ಯರಾಗಿ ಮನುಷ್ಯರಾಗಿ ಮಾತಾಡಿ. ಆದ ಧರ್ಮದ ಅಮಲನ್ನು ಹತ್ತಿಸ್ಕೊಂಡಂತ ದೇಶಗಳು ಹಾಳಾಗೋಗಿದ್ದಾವೆ. ಅದರಿಂದ ಭಾರತವನ್ನ ಕಾಪಾಡಬೇಕು, ಭಾರತವನ್ನ ಜೀವಂತವಾಗಿಡ್ಬೇಕು ಅಂದ್ರೆ ಅದು ಸಂವಿಧಾನವೇ ಮೂಲ ಅದಕ್ಕೆ ಕಾರಣ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಸಮಾವೇಶ ಆಗಿದೆ.
ಈ ಭಾರತದ ದೇಶಾದ್ಯಂತ RSS ವಿರುದ್ಧ DSS ಹಾಗೂ ದಲಿತ ಸಮಾಜಗಳು ವಿರುದ್ಧ ತಿರುಗ್ತಾ ಇದೆ. ಏನಂದ್ರೆ ಯಾವುದೋ ಒಂದು ವಿಷ ಬೀಜ, ಏನು ದೇಶನೇ ಒಪ್ತಾ ಇಲ್ಲ ಅಂತ RSS ಏನು ಅವ್ರು ನಮ್ಮ ಬಾವುಟ ಆಗಿರ್ಬೋದು, ನಮ್ಮ ನೆಲ ಜಲ ಯಾವುದಕ್ಕೂ ಇಷ್ಟಪಡಲ್ಲ, ನಮ್ಮ ಸಂವಿಧಾನವನ್ನು ವಿರೋಧಿಸ್ತಾ ಇದ್ದಾರೆ. ಅದೇ ರೀತಿ ಅವ್ರ ವಿರುದ್ಧವಾಗಿ ಇವತ್ತು ಯಾವುದೇ ಒಂದು ಸಂಘಟನೆಗಳಂದ್ರೂ ಬಲವಾಗಿ ನಿಲ್ಬೇಕಂದ್ರೆ ಏನಿದ್ರು ಒಂದು DSS ಅವ್ರಿಗೆ ಬಲವಾಗಿ ನಿಲ್ಬೋದು ಅಂತ ಹೇಳ್ಬಿಟ್ಟು ದೇಶ ಒಂದು ಕಡೆ ಪಾಕಿಸ್ತಾನ ಅಂತಾರೆ, ಇನ್ನೊಂದು ಕಡೆ ಮುಸ್ಲಿಂ ಅಂತಾರೆ. ಇದು ಬಿಟ್ಟರೆ ಅವ್ರ ಬಗ್ಗೆ ಈ ಸಮಾಜಕ್ಕೆ ಕೊಡುಗೆ ಏನು ಅಂತ ಅದೇನಿಲ್ಲ. ಈ ದೇಶದಲ್ಲಿ ಏನಾದರೂ ಹಲವಾರು ಹೋರಾಟಗಳಿಂದ ಸಾಧನೆ ಆಗಿದೆ ಅಂದರೆ ಏನಾದರೂ DSS ಇಂದಾನೇ ಸಾಧನೆಗಳಾಗ್ತಾ ಇರೋದು. ಯಾವ್ದಾದ್ರು ಸರ್ಕಾರನ ಕ್ವಶನ್ ಮಾಡ್ಬೇಕಂದ್ರೂ DSS ಇವತ್ತು ನಮ್ಮ ಇದರಲ್ಲಿ ಕ್ವಶನ್ ಮಾಡ್ತಾ ಇರೋದು.
ಕಿಟ ಅಂತ ಹೇಳ್ಬಿಟ್ಟು ಕೋಲಾರ ಜಿಲ್ಲಾ ಸಂಘಟನಾ ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ಸಂಘಟನಾ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗಿನ ಸಭೆ RSS ವಿರುದ್ಧ DSS ಅಂತ. ಆದರೆ ಇದುವರೆಗೂ ಈ RSS ಅನ್ನೋದು ಜಾತಿ ಜಾತಿ ಮಧ್ಯೆ, ಧರ್ಮ ಧರ್ಮ ಮಧ್ಯೆ ಬೆಂಕಿ ಇಟ್ಟಿದೆ ವಿನಃ ಯಾವುದೇ ಜನಾಂಗಕ್ಕೆ ಕಷ್ಟ ಆಗಿರಲಿ, ಸುಖ ಆಗಿರಲಿ, ನೋವಾಗಿರಲಿ, ನಲಿವಾಗಿರಲಿ, ಯಾವುದೇ ಆಗಿರಲಿ, ಒಂದು ಸಣ್ಣ ಘಟನೆ ಕೂಡ ಅವರು ಇದುವರೆಗೂ ಯಾವ ಇಷ್ಟು ಯಾವ ಈ ಚರಿತ್ರೆದಲ್ಲಿ ಅವರು ಸ್ಪಂದಿಸಿರೋ ಘಟನೆ ಯಾವುದೂ ಇಲ್ಲ. ಬಡವ್ರಿಗಾಗಿರ್ಲಿ, ದಲಿತರಿಗಾಗಿರ್ಲಿ, ಹಿಂದುಳಿದ ವರ್ಗಕ್ಕಾಗಿರ್ಲಿ, ಯಾರಿಗೇ ಆಗಿರಲಿ, ಅವರು ನಮಗೆ ತೊಂದರೆ ಆಗೈತೆ ಅಂದರೆ ಅಲ್ಲಿ ಬಂದು ನಿಂತ್ಕೊಂಡು ಅವ್ರಿಗೆ ಬೆಂಬಲ ಬಾಗಿಲು ಕೊಟ್ಟು ಧೈರ್ಯ ಕೊಟ್ಟು ನಿಂತ್ಕೊಂಡೋದು DSS ಒಂದೇ. ಇದುವರೆಗೂ RSS ಬಂದಿಲ್ಲ. ಅವ್ರು ಜಾತಿ ಜಾತಿ ಮಧ್ಯೆ ಬೆಂಕಿ ಹಚ್ಚೋದು, ಧರ್ಮದ ನಡುವೆ ಬೆಂಕಿ ಹಚ್ಚೋದು ಐತೆ. ಅದರ ವಿರುದ್ಧ ಕಠಿಣವಾಗಿ ನಾವು ಧ್ವನಿ ಎತ್ತಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟಗಾರ, ಹಿರಿಯ ಹೋರಾಟಗಾರರು ಎಲ್ಲರೂ, ನಮ್ಮ ಸಂಘಟನೆ ಒಕ್ಕೂಟ ಎಲ್ಲರೂ ಸೇರಿ ಧ್ವನಿ ಎತ್ತಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕರೆ ಕೊಟ್ಟೈತೆ. ಕರೆಯಲ್ಲಿ ನಾವು ಹೋಗ್ತಾ ಇದ್ದೀವಿ, ಅವ್ರ ವಿರುದ್ಧ ನಾವು ಧ್ವನಿ ಎತ್ತೀವಿ ಅಂತ.